1490 ರೂಪಾಯಿ ಸೇಮ್. ಇದು ಸಿಂಪೋನಿಲಿ 40 ಲೀಟರ್. ಇದು 3899 ರೂಪಾಯಿಗೆ ಬರುತ್ತೆ. ಬಜಾಜ್ ಅಲ್ಲಿ ಒಂದಿದೆ ನೋಡಿ, 7499. ಸೊ ಇದು ಬಂದ್ಬಿಟ್ಟು 40% ನಾವು ಡಿಸ್ಕೌಂಟ್ ಕೊಟ್ಟರು 4499 ರೂಪಾಯಿಗೆ ಬರುತ್ತೆ. ಹಾಯ್, ಹಲೋ, ನಮಸ್ತೆ. Madhu digital tech Kannada YouTube channel ಎಲ್ಲರಿಗೂ ಸ್ವಾಗತ. ನಾನು ಮಧು. ಇವತ್ತಿನ ವಿಡಿಯೋದಲ್ಲಿ ಏರ್ ಕೂಲರ್ ಕ್ಲಿಯರೆನ್ಸ್ ಸೇಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಅಂದ್ರೆ ಸುಮಾರು ಜನ ವಿಡಿಯೋಗಳನ್ನ ಮಾಡ್ತಾ ಇರ್ತಾರೆ, ಹೊಡೆದಾಕೋದು, ಎತ್ತಾಕೋದು, ಬನ್ನಿ ತಗೊಳ್ಳಿ, ಆ ತರ ಎಲ್ಲ ಆಫರ್ಸ್ ನ ಮಾಡೋದು ವಿಡಿಯೋಗಳನ್ನ ನೋಡ್ತಾ ಇರ್ತಾರೆ. ದಯವಿಟ್ಟು ಆ ತರ ವಿಡಿಯೋಗಳನ್ನ ಮಾಡೋದಿಲ್ಲ. ಸೊ ಏನಿದೆ ಆ ಪ್ರಾಡಕ್ಟ್ ಏನಿದೆ, ಅದ್ರದ್ದು ಏನ್ ಡಿಸ್ಕೌಂಟ್ ಇದೆ, ಡೈರೆಕ್ಟ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರು ಹೋಗಿ ಬೈ ಮಾಡ್ಬೋದು. ಸೊ ಇದೆಲ್ಲ ಏರ್ ಕೂಲರ್ ಅಂತ ಬಂದಾಗ ಸಮ್ಮರ್ ಪ್ರಾಡಕ್ಟ್, ಬೇಸಿಗೆ ಕಾಲದಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ಅಂತ ಬಂದಾಗ ಡಿಮ್ಯಾಂಡ್ ಇರೋ ಪ್ರಾಡಕ್ಟ್ ಏರ್ ಕೂಲರ್ ಆಗಿರ್ಬೋದು, ಏರ್ ಕಂಡೀಷನರ್ ಆಗಿರ್ಬೋದು. ಸೊ ಇದೆಲ್ಲ ಏನಂದ್ರೆ ಯಾವುದೇ ಒಂದು ಶೋರೂಮ್ಗಳಲ್ಲಿ ಸೊ ಪ್ರತಿ ವರ್ಷನೂ ಕೂಡ ಹೊಸ ಪ್ರಾಡಕ್ಟ್ಗಳು ಲಾಂಚಸ್ ಆಗ್ತಾ ಇರತ್ತೆ. ಬ್ರ್ಯಾಂಡ್ಗಳಲ್ಲಿ ಆಗಿರ್ಬೋದು, ಹೊಸ ಹೊಸ ಮಾಡೆಲ್ಗಳನ್ನ ಬಿಡ್ತಾ ಇರ್ತಾರೆ. ಸೊ ಆಗ ಹಿಂದಿನ ವರ್ಷದ ಮಾಡೆಲ್ ಏನಿರುತ್ತೆ ಅದನ್ನ ಜಾಸ್ತಿ ಡಿಸ್ಕೌಂಟ್ ಕೊಟ್ಟು ಅಲ್ಲಿ ಕ್ಲಿಯರ್ ಮಾಡ್ತಾರೆ. ಯಾಕಂದ್ರೆ ಯಾವುದೇ ಶೋರೂಮ್ ಅಲ್ಲಿ ಆಗಿರ್ಬೋದು, ಅಲ್ಲಿ ಇಟ್ಕೊಳ್ಳೋಕೆ ಜಾಗನೂ ಕೂಡ ಇರ್ಬೇಕಾಗುತ್ತೆ, ರೀಪ್ಲೇಸ್ಮೆಂಟ್ ಅಲ್ಲಿ ಬೇರೆ ಮಾಡೆಲ್ ಬರ್ಬೇಕಾಗುತ್ತೆ. ಸೊ ಅದರಿಂದ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ. ಸುಮಾರು ಜನ ಶೋರೂಮ್ಗಳಲ್ಲಿ ಜಾಸ್ತಿ ಎಂಪ್ಲಾಯ್ಸೇ ಬೈ ಮಾಡ್ತಾ ಇರ್ತಾರೆ. ಈ ಟೈಮ್ ಅಲ್ಲಿ ರಿಲಾಯನ್ಸ್ ಡಿಜಿಟಲ್ ಅಲ್ಲಿ ಅಪ್ ಟು 50% ವರೆಗೂ ಕೂಡ ಡಿಸ್ಕೌಂಟ್ಸ್ ನ ಕೊಟ್ಟಿದ್ದಾರೆ. ಸೆಲೆಕ್ಟೆಡ್ ಮಾಡೆಲ್ಗೆ 50%, ಕೆಲವೊಂದು ಮಾಡೆಲ್ಗೆ 40%, ಕೆಲವೊಂದು ಮಾಡೆಲ್ಗೆ 30%, ಮಿನಿಮಮ್ 35% ಅಂತೂ ಡಿಸ್ಕೌಂಟ್ ಇದ್ದೇ ಇರುತ್ತೆ ಸೆಲೆಕ್ಟೆಡ್ ಮಾಡೆಲ್ಸ್ ಮೇಲೆ. ಸೊ ಅದು ನಾನು ಒನ್ ಬೈ ಒನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಏರ್ ಕೂಲರ್ ಅಂತ ಬಂದಾಗ ಇದನ್ನ ನೀವು ಅಷ್ಟಕ್ಕೆ ತಗೊಳ್ಬೋದು ಅಂತಾನು ಕೂಡ ಕೇಳ್ಬೋದು. ಡಿಸ್ಪ್ಲೇ ಪ್ರಾಡಕ್ಟ್ ವರ್ತ್ ಇರುತ್ತಾ, ರನ್ ಮಾಡಿರ್ತಾರೆ, ಇದೆಲ್ಲ ನಿಮ್ಗೆ ಯೋಚನೆ ಕೂಡ ಬಂದಿರ್ಬೋದು. ಸೊ ಇವಾಗ ಏರ್ ಕೂಲರ್ ಇಲ್ಲೆಲ್ಲ ಏನಿದೆ ಡಿಸ್ಪ್ಲೇ, ಇಲ್ಲಿ ಎಲ್ಲ ಬ್ರಾಂಡ್ಸ್ ಇದೆ, ಎಲ್ಲ ಬ್ರಾಂಡೆಡ್ ಪ್ರಾಡಕ್ಟ್ಸ್ ಏನೆ. ಇವಾಗ ಹವೆಲ್ಸ್ ಇದೆ, ಬ್ಲೂ ಸ್ಟಾರ್ ಇದೆ, ಸಿಂಪೋನಿ ಇದೆ, ಬಜಾಜ್ ಇದೆ, ವೋಲ್ಟಾಸ್ ಇದೆ. ಇದೆಲ್ಲ ಏನ್ ಕೂಲರ್ಸ್ ಇದೆ, ಅದರಲ್ಲಿ ಟವರ್ ಕೂಲರ್ ಇದೆ, ಸೊ ಮತ್ತೆ ಪರ್ಸನಲ್ ಕೂಲರ್ ಇದೆ. ಸೊ ಇದ್ರದ್ದೆಲ್ಲ ಡೆಮೋನು ನಿಮ್ಗೆ ಯೂಸೇಜ್ ಎಲ್ಲಾನು ಕೂಡ ನಾನು ಲಾಸ್ಟ್ ನಾನು ಸಮ್ಮರ್ ಅಲ್ಲಿ ವಿಡಿಯೋಸ್ ಮಾಡಿದ್ದೆ, ಲಿಂಕ್ ಅಲ್ಲೂ ಕೂಡ ಹಾಕಿರ್ತೀನಿ. ಸ್ಪೆಸಿಫಿಕೇಶನ್ ಬೇಕು ಅಂದ್ರೆ ನೀವು ನೋಡ್ಬೋದು. ಡೆಮೋ ನಾನು ಮಾಡಕ್ ಲೆಂತಿ ಆಗುತ್ತೆ. ಸೊ ಇದೆಲ್ಲ ಏನಂದ್ರೆ ಜಸ್ಟ್ ಪ್ಲಗ್ ಮಾಡಿ ರನ್ ಮಾಡಿರ್ತಾರೆ. ಅಂದ್ರೆ ಕಸ್ಟಮರ್ ಬಂದಿರೋರ್ಗೆ ಜಸ್ಟ್ ಆನ್ ಮಾಡಿ ತೋರ್ಸಿರ್ತಾರೆ, ಎಷ್ಟು ಸ್ಪೀಡ್ ಅಲ್ಲಿ ರನ್ ಆಗುತ್ತೆ, ಎಷ್ಟು ಕವರೇಜ್ ಆಗುತ್ತೆ ಅನ್ನೋದನ್ನ ಜಸ್ಟ್ ಆನ್ ಮಾಡಿ ತೋರ್ಸಿರ್ತಾರೆ. ಏರ್ ಕೂಲರ್ ಅಲ್ಲಿ ಏನಂದ್ರೆ ಇದರಲ್ಲಿ ವಾಟರ್ ನ ಫಿಲ್ ಮಾಡ್ಬೇಕು. ನಿಮ್ಗೆ ಕೂಲಿಂಗ್ ಚಿಲ್ನೆಸ್ ಎಲ್ಲ ಬೇಕು ಅಂದಾಗ ಐಸ್ ಕ್ಯೂಬ್ಸ್ ಎಲ್ಲ ಆಡ್ ಮಾಡ್ಬೇಕು. ವಾಟರ್ ಫಿಲ್ ಮಾಡಿದ್ರೆ ನಿಮ್ಗೆ ಅದ್ರದ್ದು ಎಫಿಷಿಯನ್ಸಿ ಗೊತ್ತಾಗೋದು. ಬಟ್ ಯಾವ ಕೂಲರ್ ಅಲ್ಲೂ ಕೂಡ ಶೋರೂಮ್ಗಳಲ್ಲಿ ವಾಟರ್ ಅನ್ನೆಲ್ಲ ಆಡ್ ಮಾಡಲ್ಲ, ಯಾಕಂದ್ರೆ ಅದು ಮೇಂಟೆನೆನ್ಸ್ ಇರುತ್ತೆ, ಸ್ಮೆಲ್ ಎಲ್ಲ ಬರುತ್ತೆ, ಅದೆಲ್ಲ ವಾಟರ್ ಚೆಲ್ತಾ ಇರ್ಬೇಕು ಅದೆಲ್ಲ. ಅದರಿಂದ ಯಾವ ಶೋರೂಮ್ ಅಲ್ಲೂ ಕೂಡ ನೀರ್ ಹಾಕ್ಬಿಟ್ಟು ನಿಮ್ಗೆ ತೋರ್ಸೋದಿಲ್ಲ. ಜಸ್ಟ್ ಪ್ಲಗ್ ಮಾಡಿ ಆನ್ ಮಾಡಿ ಅದು ನಾರ್ಮಲ್ ಫ್ಯಾನ್ ಯಾವ ತರ ರನ್ ಆಗುತ್ತೆ ಅದನ್ನ ಮಾಡಿ ತೋರ್ಸಿರ್ತಾರೆ. ಸೊ ಇದನ್ನ ಬೈ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಅದೇನಂದ್ರೆ ನಿಮ್ಗೆ ಏನ್ ಬಿಲ್ ಮಾಡಿರ್ತೀರಾ ಆ ಡೇಟ್ ಇದ್ದಾನೆ ನಿಮ್ಗೆ ವಾರಂಟಿನೂ ಕೂಡ ಇರುತ್ತೆ. ಇವಾಗ ಎಲ್ಲಾ ಪ್ರಾಡಕ್ಟ್ ಕೂಡ ಒಂದ್ ವರ್ಷ ವಾರಂಟಿ ಇದ್ದೇ ಇರುತ್ತೆ. ಆ ಒಂದೂವರೆ ವರ್ಷದೊಳಗಡೆ ಸೊ ಇನ್ಕ್ಲೂಡಿಂಗ್ ಅದ್ರದ್ದೇನೇ ಸ್ಪೇರ್ ಪಾರ್ಟ್ಸ್ ಕೂಡ ಎಲ್ಲಾನು ಕೂಡ ಕವರೇಜ್ ಆಗುತ್ತೆ. ಸೊ ಇದೆಲ್ಲ ಏನಂದ್ರೆ ವರ್ತ್ ಅಂತಾನೆ ಹೇಳ್ಬೋದು. ಸೊ ಆಲ್ಮೋಸ್ಟ್ 50% ವರೆಗೂ ಕೂಡ ಡಿಸ್ಕೌಂಟ್ಸ್ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಫಸ್ಟ್ ಒನ್ ಇಲ್ಲೇನ್ ನೋಡ್ತಾ ಇದ್ದೀರಾ, ಹಾವೆಲ್ಸ್ ಅಲ್ಲಿ ಲಾಸ್ಟ್ ಇಯರ್ ಜಾಸ್ತಿ ಸೇಲ್ ಆದಂತ ಮಾಡಲ್. ಇದು MRP ಬಂದು 23,790 ರೂಪಾಯಿ ಇರೋದು. ಇದು 11,999 ರೂಪಾಯಿ ಇದೆ. ಇದನ್ನ ನಾನು ಇದು 40%ಗೆ ನಾವು ಡಿಸ್ಕೌಂಟ್ ಬಂದ್ರು ನಿಮ್ಗೆ 7,199 ರೂಪಾಯಿ ಈ ಪ್ರಾಡಕ್ಟ್ ಸಿಗುತ್ತೆ. ಆಲ್ಮೋಸ್ಟ್ ನಿಮ್ಗೆ 4,000 ರಿಂದ 5,000 ಡಿಸ್ಕೌಂಟ್ ಸಿಕ್ತು ನಿಮ್ಗೆ ಅಡಿಷನಲ್ ಆಗಿ. ಸೊ 8,000ಕ್ಕೆ ನಿಮ್ಗೆ 7,000 ಈ ಬಜೆಟ್ ಅಲ್ಲಿ ನಿಮ್ಗೆ ಯಾವ್ದು ಕೂಡ 60 ಲೀಟರ್ಸ್ ಅಲ್ಲಿ ಟವರ್ ಕೂಲರ್ ಸಿಗೋದಿಲ್ಲ. ಬಟ್ ಇದು ಆವೆಲ್ಸ್ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಇದು ಸಿಗುತ್ತೆ. ಸೊ ಇದು ಆಫರ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ, ಇದು ರಿಲಾಯನ್ಸ್ ಡಿಜಿಟಲ್ ನಿಮ್ಮ ಹತ್ತಿರದ ನಿಯರೆಸ್ಟ್ ಸ್ಟೋರ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ಆ ಸ್ಟೋರ್ ಅಲ್ಲಿ ಇರ್ತಕ್ಕಂಥ ಡಿಸ್ಪ್ಲೇ ಪೀಸ್ ಖಾಲಿ ಆಗೋವರೆಗೂ ಮಾತ್ರ ಇರುತ್ತೆ. ಇವಾಗ 4 ಜನ ಕಸ್ಟಮರ್ಸ್ ಬರ್ತಾರೆ. ಇವಾಗ ಯಾರು ಇದನ್ನ ಪರ್ಚೇಸ್ ನಮ್ಮ ಫಸ್ಟ್ ಮಾಡ್ತಾರೆ ಅವ್ರದ್ದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಬೇರೆ ಕಸ್ಟಮರ್ ಬಂದು ಇದು ಬೇಕು ಅಂದಾಗ ಅದು ಇರೋದಿಲ್ಲ. ಯಾಕಂದ್ರೆ ಕ್ಲಿಯರ್ ಆಗಿದ್ದು ನಾವು ಮೆನ್ಷನ್ ಮಾಡಿ ಹೇಳ್ತಾ ಇರೋದೇನಂದ್ರೆ ಇದು ಡಿಸ್ಪ್ಲೇ ಪ್ರಾಡಕ್ಟ್ಗೆ ಮಾತ್ರ, ಡಿಸ್ಪ್ಲೇ ಕ್ಲಿಯರೆನ್ಸ್ ಅಂತಾನೆ ಇದು ಕೊಡ್ತಾ ಇರೋದು. ಸೊ ಇದು ಯಾವುದೇ ತರ ಬಾಕ್ಸ್ ಯೂನಿಟ್ ಅಲ್ಲ. ಸೊ ಈಗೇನು 23,000 MRP ಇರೋದು 11,990 ನಾರ್ಮಲ್ ಬಾಕ್ಸ್ ಯೂನಿಟ್ ಸಿಗ್ತಾ ಇತ್ತು. ಈಗ ಡಿಸ್ಪ್ಲೇ ಯೂನಿಟ್ ಆಗಿರೋದಕ್ಕೆ 7,200 ರೂಪಾಯಿಗೆ ಇದು ಸಿಗ್ತಾ ಇದೆ. ವಾರಂಟಿ ಎಲ್ಲ ಸೇಮ್ ಇರುತ್ತೆ. ಬಾಕ್ಸ್ ವಾರಂಟಿ ಏನ್ ಕವರೇಜ್ ಆಗುತ್ತೆ ಸೇಮ್ ಇದಕ್ಕೂ ಕೂಡ ವಾರಂಟಿ ಸರ್ವಿಸ್ ಎಲ್ಲ ಸೇಮ್ ಇರುತ್ತೆ. ಸೊ ಇದು ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬ್ಲೂ ಸ್ಟಾರ್ ಅಲ್ಲಿ ಇದೆ. ಇದು 8,299 ಇದೆ. 10,990 ರೂಪಾಯಿ ಇರೋದು. ಸೊ ಅದು 8,299 ಬಂದ್ಬಿಟ್ಟು ಇದ್ರದ್ದು ಸೆಲ್ಲಿಂಗ್ ಪ್ರೈಸ್ ಇರೋದು. ಇದ್ರ ಮೇಲೆ ಡಿಸ್ಕೌಂಟ್ಸ್ ಎಲ್ಲ ಹೋದಾಗ ನಿಮ್ಗೆ 4,979 ರೂಪಾಯಿ ಇದು ಬರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಸಿಂಪೋನ್ ಇಲ್ಲಿ ಪರ್ಸನಲ್ ಕೂಲರ್ ಇರುತ್ತೆ. ಇದು 9,499 ಇರೋದು. 40% ನಾವು ಡಿಸ್ಕೌಂಟ್ ಅಲ್ಲಿ ಕೊಟ್ಟರು ಕೂಡ 5,699 ರೂಪಾಯಿ ಈ ಮಷಿನ್ ಬರುತ್ತೆ. ಸೊ ಇದೆಲ್ಲ ಒಳ್ಳೆ ವರ್ತ್ ಪ್ರೈಸ್ ಅಂತಾನೆ ಹೇಳ್ಬೋದು. ಸೊ ಯಾಕಂದ್ರೆ ಇದೆಲ್ಲ ಬಂದ್ಬಿಟ್ಟು ಕಂಟಿನ್ಯೂಸ್ ಆಗಿ ಆನ್ ಮಾಡಲ್ಲ, ಜಸ್ಟ್ ಸಮ್ಮರ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಏನ್ ಮಾರ್ಚ್ ಏಪ್ರಿಲ್ ಒಂದೆರಡು ತಿಂಗಳಲ್ಲಿ ಮಾತ್ರ ರನ್ ಮಾಡಿರ್ತಾರೆ. ಆಮೇಲೆ ಅದನ್ನೆಲ್ಲ ಎತ್ತಿಟ್ಟಿರ್ತಾರೆ. ಈಗ ಕ್ಲಿಯರೆನ್ಸ್ ಮಾಡ್ತಾರೆ, ನೆಕ್ಸ್ಟ್ ಹೊಸ ಮಾಡಲ್ ಬರೋದು ಕಷ್ಟನೇ. ಇವಾಗ ನೆಕ್ಸ್ಟ್ ಬಜಾಜ್ ಅಲ್ಲಿ ಒಂದಿದೆ ನೋಡಿ, 7,499. ಸೊ ಇದು ಬಂದ್ಬಿಟ್ಟು 40% ನಾವು ಡಿಸ್ಕೌಂಟ್ ಕೊಟ್ಟರು 4,499 ರೂಪಾಯಿಗೆ ಬರುತ್ತೆ. ಇದೇ ನೀವು ಒಂದು ಕೂಲರ್ನ ನೀವು ಸಮ್ಮರ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಇದನ್ನ ತಗೊಳ್ತೀರಂದ್ರೆ ಮಿನಿಮಮ್ ಅವಾಗ 7,500 8,000 ನೀವು ಕೊಡ್ಲೇಬೇಕಾಗುತ್ತೆ. ಬಟ್ ಈ ಟೈಮಲ್ಲಿ ಆಲ್ಮೋಸ್ಟ್ 4,490, ಇನ್ನ ನಿಮ್ಗೆ ಒಂದು 3,000 ರಿಂದ 4,000 ಸೇವ್ ಆಗುತ್ತೆ ಅಂತ ಹೇಳ್ಬೋದು ಡಿಸ್ಪ್ಲೇ ಯೂನಿಟ್ಸ್ಗೆ ಮಾತ್ರ. ಸೊ ಇದು ಆಕ್ಚುಲಿ ಈ ಮಾಡೆಲ್ ಹೇಳ್ತಿದ್ದೀನಲ್ಲ, ಇದು ನನ್ನ ಫೇವರೇಟ್ ಮಾಡಲ್ ಲಾಸ್ಟ್ ಇಯರ್ ಅಲ್ಲೂ ಕೂಡ. ಯಾಕಂದ್ರೆ ನಾಯ್ಸ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಲಾಸ್ಟ್ ಇಯರ್ ಇದ್ರ ಬಗ್ಗೆ ರಿವ್ಯೂನು ಕೂಡ ಮಾಡಿದ್ದೀನಿ, ನೀವು ನೋಡ್ಬೋದು. ಇದು ವೋಲ್ಟಾಸ್ ಅಲ್ಲಿ 6,999 ಇರೋದು, 4,199 ರೂಪಾಯಿ, 4,200 ರೂಪಾಯಿಗೆ ಇದು ಬರುತ್ತೆ. ಸೊ ಅದೇ ರೀತಿ ಸಿಂಪೋನಿಲಿ ಇದು 22 ಲೀಟರ್ದು 6,099 ರೂಪಾಯಿ, 699 ರೂಪಾಯಿ ಇರೋದು. ನಾವು 40% ಡಿಸ್ಕೌಂಟ್ ಮಾಡೋದು 4,019 ರೂಪಾಯಿ ಇದು ಬರುತ್ತೆ. ಸೊ ಅದೇ ರೀತಿ ಇದು 6490 ರೂಪಾಯಿ. ಸೇಮ್ ಇದು ಸಿಂಪೋನಿಲಿ 40 ಲೀಟರ್ದು. ಇದು 3899 ರೂಪಾಯಿಗೆ ಬರುತ್ತೆ. ಇದು ನಿಮ್ಗೆ ಅದು ಪರ್ಸನಲ್ ಮತ್ತೆ ಟವರ್ ಕೂಲರ್ ಎಲ್ಲ ತಿಳಿಸ್ಕೊಟ್ಟೆ. ಇದೆಲ್ಲ ಬಂದ್ಬಿಟ್ಟು ಡೆಸರ್ಟ್ ಕೂಲರ್. ಸೊ ಇದೆಲ್ಲ ದೊಡ್ಡದಾಗೆ ಬೇಕು ಇನ್ನ ಅಂತ ಹೇಳಿದಾಗ ಇದೆಲ್ಲಾನು ಕೂಡ ಒಳ್ಳೆ ಡಿಸ್ಕೌಂಟ್ಸ್ ಅಲ್ಲೇ ಬರುತ್ತೆ. ಇವಾಗ ಇದು ಆಲ್ಮೋಸ್ಟ್ 13,000 ಇರೋದು ನಿಮ್ಗೆಲ್ಲ 7-8 ಸಾವಿರಕ್ಕೆ ಸಿಗತ್ತೆ. ಇವಾಗ 10,000 ಇರೋದು ಅಷ್ಟೇನೆ. ಸೊ ಎಲ್ಲ ಹಾವೆಲ್ಸ್ ಆಗಿರ್ಬೋದು, ಹಾವೆಲ್ಸ್ ಅಲ್ಲಿ ಏನ್ ನೋಡ್ಬೋದು, 3 ಮಾಡಲ್ಸ್ ಹಾವೆಲ್ಸ್ ಅಲ್ಲೇ ಇದೆ, ಬಜಾಜ್ ಅಲ್ಲಿ 2 ಮಾಡಲ್ಸ್ ಇದೆ, BPL ಇದೆ, ಅದೇ ರೀತಿ ಕೆನ್ಸ್ಟಾರ್ ಇದೆ. ಸೊ ಇದೆಲ್ಲಾನು ಕೂಡ ಡಿಸ್ಪ್ಲೇ ಕ್ಲಿಯರೆನ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ, ಒಳ್ಳೆ ಡಿಸ್ಕೌಂಟ್ಸ್ ಅಲ್ಲೇ ಸಿಗುತ್ತೆ. ನೀವು ನಿಮ್ಮ ಹತ್ತಿರದ ರಿಲಾಯನ್ಸ್ ಡಿಜಿಟಲ್ ಸ್ಟೋರ್ಗೆ ವಿಸಿಟ್ ಮಾಡಿ. ಏರಿಯಾ ಏರಿಯಾದಲ್ಲೂ ಬ್ರಾಂಚಸ್ ಎಲ್ಲ ಇದೆ. ಅಲ್ಲಿ ಹೋಗಿ ನೀವು ಡಿಸ್ಪ್ಲೇ ಯಾವ್ದೆಲ್ಲ ಇರುತ್ತೆ ಅದ್ರ ಮೇಲೆ ನಿಮ್ಗೆ ಅಪ್ ಟು 50% ವರೆಗೂ ಡಿಸ್ಕೌಂಟ್ಸ್ ಆಪ್ಷನ್ಸ್ ಇದೆ. ಸೊ 40%, 35% ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. ಇದು ಡಿಸ್ಪ್ಲೇ ಕ್ಲಿಯರ್ ಆಗೋವರೆಗೂ ಮಾತ್ರ ಇರುತ್ತೆ, ಬಾಕ್ಸ್ ನೆಟ್ ಇರೋದಿಲ್ಲ. ಲಿಮಿಟೆಡ್ ಟೈಮ್ ಪೀರಿಯಡ್ ಆಫರ್ ಅಷ್ಟೇ, ಇಷ್ಟು ದಿನ ಅಂತ ಇರುತ್ತೆ. ಇವಾಗ ಒಂದು ವಾರ ಅಥವಾ 10 ದಿನ ಮ್ಯಾಕ್ಸಿಮಮ್, ಇಲ್ಲ ಈ ತಿಂಗಳ ಎಂಡ್ ವರೆಗೂ ಕೂಡ ಇದು ಆಫರ್ ಇರ್ಬೋದು. ಸೊ ಆಮೇಲೆ ನೆಕ್ಸ್ಟ್ ಮಂತು ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ, ನೋಡ್ಬಿಟ್ಟು ಈ ತರ ಕ್ಲಿಯರೆನ್ಸ್ ಎಲ್ಲಿದೆ ಅಂದಾಗ ಸೊ ಅದು ಆಫರ್ ಇರೋದಿಲ್ಲ, ಅದು ಲಿಮಿಟೆಡ್ ಟೈಮ್ ಪೀರಿಯಡ್ ಆಫರ್ ಅಂತ ಕೊಟ್ಟಿರ್ತಾರೆ. ಇನ್ನೊಂದೇನಂದ್ರೆ ಇದೆಲ್ಲ ಏನ್ ಡಿಸ್ಪ್ಲೇಗಳು ನೋಡ್ತಾ ಇದ್ದೀರಾ, ಅಲ್ಲಿ ನಿಮ್ಗೆ ತೋರ್ಸಿದ್ನಲ್ಲ, ಪರ್ಸನಲ್ ಕೂಲರ್ಗಳಾಗಿರ್ಬೋದು, ಟವರ್ ಕೂಲರ್ ಆಗಿರ್ಬೋದು, ಮತ್ತೆ ಡೆಸರ್ಟ್ ಕೂಲರ್ಗಳಾಗಿರ್ಬೋದು, ಇದೆಲ್ಲಾನು ಕೂಡ 2025 ಮಾಡಲ್ಸ್. ಸೊ 2025ರಲ್ಲಿ ಡಿಸ್ಪ್ಲೇ ಹಾಕಿರ್ತಕ್ಕಂಥ ಮಾಡಲ್ಸ್ ರನ್ ಮಾಡಿದ್ರು ಒಂದ್ 2-3 ತಿಂಗಳು ರನ್ ಮಾಡಿದ್ದಾರೆ, ಆಮೇಲೆ ಎತ್ತಿಟ್ಟಿರ್ತಾರೆ. ಸೊ ಈಗ ಕ್ಲಿಯರೆನ್ಸ್ ಇಲ್ಲ ಅಂತ ಆಫರ್ ಕೊಟ್ಟಿರೋದ್ರಿಂದ ಇದೆಲ್ಲ ಕ್ಲಿಯರ್ ಮಾಡ್ತಾರೆ. ನೆಕ್ಸ್ಟ್ ಬೇಸಿಗೆ ಕಾಲ ಬರುತ್ತಲ್ಲ ಫೆಬ್ರವರಿ ಮಾರ್ಚ್ಗೆ, ಅವಾಗ ಇದರಲ್ಲೇ ಒಂದೆರಡು ಸ್ಪೆಸಿಫಿಕೇಶನ್, ಲುಕ್ಕು, ಏನಾದ್ರು ನಾಬು ಈ ತರ ಏನಾದ್ರು ಸ್ವಲ್ಪ ಇಲ್ಲ ಟಚ್ಚು ಏನಾದ್ರು ಸ್ವಲ್ಪ ಚೇಂಜಸ್ ನ ತಗೊಂಡ್ ಬರ್ತಾರೆ ಹೊಸ ಮಾಡಲ್ಸ್ಗೆ. ಅವಾಗೆಲ್ಲ ಪ್ರೈಸಸ್ ಎಲ್ಲ ಸ್ವಲ್ಪ ಇನ್ನೂ ಜಾಸ್ತಿನೇ ಇರುತ್ತೆ, ಡಿಮ್ಯಾಂಡ್ ಇರುತ್ತೆ ಆ ಟೈಮಲ್ಲಿ. ಈ ಟೈಮಲ್ಲಿ ಯಾರೆಲ್ಲ ಕ್ಲಿಯರೆನ್ಸ್ ಸೇಲ್ಗೆ ಪರ್ಚೇಸ್ ಮಾಡಕ್ ಹೋಗ್ತೀರಾ, ಒಂದು ಬೆಸ್ಟ್ ವರ್ತ್ ಅಂತಾನೆ ಹೇಳ್ಬೋದು, ಚೀಪ್ ಆಗಿ ಸಿಗುತ್ತೆ ಅಂತಾನೆ ಕೂಡ ಹೇಳ್ಬೋದು. ಸೊ ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಅಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.